ಒಂದು ದೋಸೆ ಹಿಟ್ಟು ಹುಳಿಯಾಗಿದ್ದರೆ ಅದಕ್ಕೆ ಒಂದು ಲೀಟರ್ನಷ್ಟು ನೀರು ಹಾಕಿ ಚೆನ್ನಾಗಿ ಕಲಕಿ ಮೇಲಿನ ಹಿಟ್ಟನ್ನು ಬಸಿದುಕೊಂಡು ಕೆಳಗಿನ ಹಿಟ್ಟನ್ನು ಉಪಯೋಗಿಸಬೇಕು. ಎರಡು ಮಸಾಲೆ ದೋಸೆ ಮಾಡುವಾಗ ಸ್ವಲ್ಪ ಕಡಲೆಬೇಳೆ ಅಥವಾ ತೊಗರಿ ಬೇಳೆ ಹಿಟ್ಟು ಸೇರಿಸಿ ರುಬ್ಬುವುದರಿಂದ ದೋಸೆಯ ಬಣ್ಣ ಚೆನ್ನಾಗಿರುತ್ತದೆ. ಮೂರು ಮಸಾಲೆ ದೋಸೆ ಗರಿಗರಿಯಾಗಿ ಬರಬೇಕಾದರೆ ದೋಸೆ ಹುಯ್ಯುವ ಮೊದಲು ರುಬ್ಬಿದ ಹಿಟ್ಟಿಗೆ ಒಂದು ಹಿಡಿಯಷ್ಟು ಅಕ್ಕಿ ಹಿಟ್ಟು ಬೆರೆಸಬೇಕು. ನಾಲ್ಕು ದೋಸೆಗೆ ಅಕ್ಕಿ ರುಬ್ಬುವಾಗ ಜೊತೆಗೆ ಸ್ವಲ್ಪ ಹೆಸರುಬೇಳೆಯನ್ನು ಸೇರಿಸಿದರೆ ದೋಸೆ ಮೃದುವಾಗುತ್ತದೆ. ಐದು ದೋಸೆ ಕಾವಲಿಯನ್ನು ಬಳಪದ ಕಲ್ಲಿನಿಂದ ತಿಕ್ಕಿದರೆ ಕಾವಲಿ ನುಣುಪಾಗಿ ದೋಸೆಯು ಸ್ವಲ್ಪವೂ ಹರಿಯದೆ ಏಳುತ್ತದೆ. ಆರು ಈರುಳ್ಳಿಯನ್ನು ಅಡ್ಡಲಾಗಿ ಕೊಯ್ದು ಕಾವಲಿಯ ಮೇಲೆ ಸವರಿ ನಂತರ ದೋಸೆ ಹಾಕಿದರೆ ದೋಸೆ ಕಾವಲಿಗೆ ಅಂಟಿಕೊಳ್ಳದೆ ಗರಿಗರಿಯಾಗಿ ಬರುತ್ತದೆ. ಏಳು ಗೋಧಿ ಹಿಟ್ಟು ಅಥವಾ ಮೈದಾ ಹಿಟ್ಟಿನ ಜೊತೆಗೆ ಸ್ವಲ್ಪವೇ ಸ್ವಲ್ಪ ಅಕ್ಕಿ ಹಿಟ್ಟನ್ನು ಬೆರೆಸಿ ತುಂಬಾ ಗಟ್ಟಿಯಾಗಿ ಕಲಸಿ ಪೂರಿ ಮಾಡಿದರೆ ಅವು ದಪ್ಪವಾಗಿ ಉಬ್ಬಿ ಗರಿಗರಿಯಾಗಿ ಆಗುತ್ತವೆ. ಎಂಟು ಪೂರಿಯ ಹಿಟ್ಟನ್ನು ಕಲಸುವಾಗ ಅದಕ್ಕೆ ಸ್ವಲ್ಪ ಕಾಯಿಸಿದ ಎಣ್ಣೆಯನ್ನು ಹಾಕಿ ಕಲಸಿದರೆ ಪೂರಿ ಹೆಚ್ಚು ಗರಿಗರಿಯಾಗಿ ಇರುವುದರ ಜೊತೆಗೆ ರುಚಿಯೂ ಹೆಚ್ಚುತ್ತದೆ. ಒಂಬತ್ತು ಪೂರಿ ಮೃದುವಾಗಬೇಕಾದರೆ ಮತ್ತು ಹೆಚ್ಚು ರುಚಿ ಇರಬೇಕಾದರೆ ಮೈದಾ ಹಿಟ್ಟಿನ ಜೊತೆಗೆ ಮೊಸರನ್ನು ಕೂಡಿಸಿ ಕಲಿಸಬೇಕು. ಹತ್ತು ಚಪಾತಿ ಹಿಟ್ಟು ಕಲಸುವಾಗ ನೀರಿನ ಜೊತೆ ಹಾಲು ಸೇರಿಸಿದರೆ ಚಪಾತಿಗಳು ಮೃದುವಾಗಿ ಮತ್ತು ಪುಷ್ಟಿಯಾಗಿ ಆಗುತ್ತದೆ. ಹನ್ನೊಂದು ಬೆಂದ ರೊಟ್ಟಿಗಳನ್ನು ಮೃದುವಾಗಿಸಬೇಕಾದರೆ ಅವುಗಳನ್ನು ಹತ್ತಿ ಬಟ್ಟೆಯಿಂದ ಸುತ್ತಿ ಡಬ್ಬಿಯಲ್ಲಿ ಇರಬೇಕು. ಹನ್ನೆರಡು ಅನ್ನ ಮಾಡುವಾಗ ಪಾತ್ರೆಯ ಒಳಗಿನ ಅಂಚಿನಲ್ಲಿ ಸ್ವಲ್ಪ ಜಿಡ್ಡು ಸವರಿದರೆ ಅನ್ನ ಒಕ್ಕುವುದಿಲ್ಲ. ಹದಿಮೂರು ಅಕ್ಕಿ ಬೆಂದಾಗ ತನ್ನ ಮೂರರಷ್ಟು ಆಗುತ್ತದೆ ಎಂಬುದನ್ನು ನೆನಪಿನಲ್ಲಿಟ್ಟುಕೊಂಡು ಅದಕ್ಕೆ ಸರಿಯಾಗುವ ಪಾತ್ರೆಯಲ್ಲಿ ಅನ್ನ ಮಾಡಬೇಕು. ಹದಿನಾಲ್ಕು ಹೊಸ ಅಕ್ಕಿಯಿಂದ ಅನ್ನ ಮಾಡಬೇಕಾದಾಗ ನೀರು ಬಿಸಿಯಾದ ಮೇಲೆ ಅಕ್ಕಿ ಹಾಕಿ ಒಂದೆರಡು ಕುದಿ ಬಂದ ಮೇಲೆ ಉರಿ ಕಡಿಮೆ ಮಾಡಿ ಪಾತ್ರೆಯ ಬಾಯನ್ನು ಮುಚ್ಚಿದರೆ ಅನ್ನ ಉದುರು ಉದುರಾಗಿ ಆಗುತ್ತದೆ. ಹದಿನೈದು ಅಲ್ಯೂಮಿನಿಯಂ ಪಾತ್ರೆಯಲ್ಲಿ ಅನ್ನ ಮಾಡುವಾಗ ಒಂದೆರಡು ಹನಿ ವಿನಿಗರ್ ಹಾಕಿದರೆ ಪಾತ್ರೆ ಕಪ್ಪಾಗುವುದಿಲ್ಲ. ಹದಿನಾರು ಒಂದು ತುಂಡು ಬ್ರೆಡ್ ಅನ್ನು ಅನ್ನದ ಮೇಲೆ ಇಟ್ಟರೆ ತೇವಾಂಶ ಹೋಗಿ ಉದುರು ಉದುರಾಗುತ್ತದೆ. ಹದಿನೇಳು ಟೀ ಸೊಪ್ಪಿನೊಂದಿಗೆ ಚಿಟಿಕೆ ಉಪ್ಪು, ಚಿಟಿಕೆ ದಾಲ್ಚಿನ್ನಿ ಮತ್ತು ಚಿಟಿಕೆ ಏಲಕ್ಕಿ ಸೇರಿಸಿ ಟೀ ಮಾಡಿದರೆ ಒಳ್ಳೆಯ ಸುವಾಸನೆ ಬರುವುದು. ಹದಿನೆಂಟು ಕಾಫಿ ಮಾಡಿದ ಪಾತ್ರೆಯಲ್ಲಿ ಟೀ ಮಾಡಿದರೆ ಬಹಳ ರುಚಿಕರವಾಗಿರುತ್ತದೆ. ಹತ್ತೊಂಬತ್ತು ಒಂದು ಪಾತ್ರೆಯಲ್ಲಿ ತಣ್ಣೀರು ಮತ್ತು ಟೀ ಸೊಪ್ಪು ಹಾಕಿ ಮುಚ್ಚಿ ಬಿಸಿಲಿನಲ್ಲಿ ಹಲವಾರು ಗಂಟೆಗಳ ಕಾಲ ಇಟ್ಟರೆ ಸೊಗಸಾದ ಐಸ್ ಟೀ ತಯಾರಾಗುತ್ತದೆ. ಇಪ್ಪತ್ತು ಪ್ರೆಷರ್ ಕುಕ್ಕರ್ನಲ್ಲಿ ಇಡ್ಲಿಗಳನ್ನು ಬೇಯಿಸುವಾಗ ಒಂದು ಬಟ್ಟಲನ್ನು ಬೋರಲು ಹಾಕುವುದರಿಂದ ಇಡ್ಲಿಗಳು ಮೆತ್ತಗೆ ಹಾಗೂ ಇಡ್ಲಿ ಪಾತ್ರೆಯಲ್ಲಿ ಮಾಡಿದಂತೆಯೇ ಉಬ್ಬುತ್ತದೆ. ಇಪ್ಪತ್ತೊಂದು ಇಡ್ಲಿಯನ್ನು ಅಡ್ಡವಾಗಿ ಕೊಯ್ದು ಮಧ್ಯದಲ್ಲಿ ಪಲ್ಯ, ಚಟ್ನಿ ಪುಡಿ, ಜಾಮ್ ಅಥವಾ ಬೆಣ್ಣೆಗಳನ್ನು ಇಟ್ಟು ಸ್ಯಾಂಡ್ವಿಚ್ ತರಹ ಮಾಡಿ ಉಪಯೋಗಿಸಬಹುದು. ಇಪ್ಪತ್ತೆರಡು ದೋಸೆ ಮಾಡುವಾಗ ಉದ್ದಿನಬೇಳೆ ಬದಲಾಗಿ ಕಡಲೆಪುರಿಯನ್ನು ಉಪಯೋಗಿಸಬಹುದು. ಇಪ್ಪತ್ಮೂರು ದೋಸೆ ಹಂಚಿಗೆ ದೋಸೆ ಕಚ್ಚಿಕೊಳ್ಳುತ್ತಿದ್ದರೆ ವ್ಯಾಕ್ಸ್ ಪೇಪರ್ನಿಂದ ಉಜ್ಜಬೇಕು. ಇಪ್ಪತ್ನಾಲ್ಕು ತಣ್ಣಗಿರುವ ಅನ್ನವನ್ನು ಬಿಸಿ ಮಾಡಲು ಕುದಿಯುವ ನೀರಿನ ದೊಡ್ಡ ಪಾತ್ರೆಯಲ್ಲಿ ಅನ್ನದ ಚಿಕ್ಕ ಪಾತ್ರೆಯನ್ನು ಇಟ್ಟು ಅನ್ನ ಬಿಸಿಯಾಗುವವರೆಗೂ ಸೌಟಿನಿಂದ ಅನ್ನವನ್ನು ಮಗುಚುತ್ತಿರಬೇಕು.
ಇಪ್ಪತ್ತೈದು ಗೋಡಂಬಿ ಮತ್ತು ಬಾದಾಮಿಯನ್ನು ಮಿಕ್ಸರ್ನಲ್ಲಿ ಪುಡಿ ಮಾಡುವಾಗ ಸ್ವಲ್ಪ ಸಕ್ಕರೆ ಸೇರಿಸಿದರೆ ನುಣ್ಣಗೆ ಪುಡಿ ಆಗುತ್ತದೆ. ಉತ್ತಮ ಮಾಹಿತಿಗಾಗಿ ಶಿವ ಕಾರಂತರು ಮಾಹಿತಿ ಶಾಲೆ ಚಾನೆಲ್ ಅನ್ನು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ.